ಮೂರು ತಿಂಗಳಾಯಿತು, ಆರು ತಿಂಗಳಾಯಿತು, ಒಂಬತ್ತು ತಿಂಗಳಾಯಿತು. ಆಮೇಲೆ ಮೇಡಮ್ ಇನ್ಪುಟ್ಸು ತೊಗೊಂಡು ನಾವು ಫೈನಲಿ ಒಂದು ಫುಲ್ ಏನೋ I should say out of the box product is ready ನಾವು. There was no reference to it earlier.
ಇದರ Updates ಹೆಂಗಿರುತ್ತೆ ಸರ್?
Ashwini madam.
ಎಷ್ಟು ರೆಗ್ಯುಲರ್ ಆಗಿ ಆಗ್ತಾ ಇರುತ್ತೆ ಇದರ ಅಪ್ಡೇಟ್ಸ್ ಎಲ್ಲ?
ಇದು ಆ್ಯಪ್ ಅಪ್ಡೇಟ್ಸು ನೀವು ಆ್ಯಪ್ ಅಪ್ಡೇಟ್ಸ್ ರೆಗ್ಯುಲರ್ ಆಗಿ ಆಗ್ತಾ ಇರುತ್ತೆ. ಓಕೆ, ಈಗ ಫಾರ್ ಎಕ್ಸಾಂಪಲ್ ನಾಕಂಡ ಅಪ್ಪು ಮಾಡ್ತಾ ಇದ್ವಿ, ಅದಂತೂ.
ಟೆಕ್ನಿಕಲಿ ಮಾತಾಡೋದಾದರೆ ಸದ್ಯಕ್ಕೇನು ಅಪ್ಡೇಟ್ಸ್ ಇಲ್ಲ. ಇನ್ನು ಮುಂದೆ ನಾವೇನಾದರೂ ಇನೋವೇಷನ್ ಮಾಡಿ ಇನ್ನೊಂದೇನಾದರೂ ಎಕ್ಸ್ಟ್ರಾ ಫೀಚರ್ ಆ್ಯಡ್ ಮಾಡಿದಾಗ ಅಪ್ಡೇಟ್ಸ್ ಬರುತ್ತೆ, ಅಥವಾ ಬಗ್ಸ್ ಏನಾದರೂ ಇದ್ದರೆ ಮಾಡ್ತೀವಿ. ಅದರ್ವೈಸ್ ಕಾಂಟೆಂಟಲ್ಲಿ ಇವಾಗ ಏನೇನು ನೋಡಿದ್ರಿ ನೀವು ಎಲ್ಲ ಟ್ರೈಲರ್ಗಳಲ್ಲಿ, ಅದರದ್ದು ಪ್ರತಿ ಸರಿನೂ ಪ್ರತಿ ವಾರ ಅಥವಾ ಪ್ರತಿ ಹತ್ತು ದಿನ ಎರಡು ವಾರಕ್ಕೊಂದ್ಸರಿ will keep uploading new new episodes.
Sandalwood updates ಸಹ ಇರುತ್ತೆ ಅಂತ ಹೇಳಿದ್ರಿ, ಅದು ಎಷ್ಟು ರೆಗ್ಯುಲರ್?
ಹೌದು, ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ ಅಪ್ಡೇಟ್ಸ್ ಪ್ರ ಆಲ್ಮೋಸ್ಟ್ ಪ್ರತಿ ವಾರಕ್ಕೆ ಅಟ್ಲೀಸ್ಟ್ ಎರಡು ಮೂರು ಸಲಿನಾದರೂ ಮಾಡಬೇಕು ಅನ್ನೋದು ನಮ್ಮ ಒಂದು ಪ್ರಯತ್ನ.
ಅಶ್ವಿನಿ ಮೇಡಮ್, ಈ ಕಡೆ ಮೇಡಮ್. ತುಂಬ ಒಳ್ಳೆ ಆ, ಯೋಚನೆ ಆ್ಯಕ್ಚುಲಾಗಿ. ಸಾರಿ, ಎಸ್, ಚೋಟಾ ಅಪ್ಪು ಆಗಲಿ ಮತ್ತು ಫಿಟ್ನೆಸ್ ಅಪ್ಪು ಆಗಲಿ, ಪವರ್ ಪ್ಲೇ ಮತ್ತು ಒಂದು ಚಾರಿಟಿ ವಿಚಾರ ಹೇಳಿದ್ರಿ. ಇದ್ರ ಜೊತೆಗೆ ಬೇರೆ ಏನೆಲ್ಲ ಕಾರ್ಯಕ್ರಮಗಳು ಅಂದ್ಕೊಂಡಿದ್ರಿ? ಆ, ಅದ್ರ ಜೊತೆಗೆ ಇಂಡಸ್ಟ್ರಿಗೆ ಒಂದು ಸಂಪರ್ಕ ಸೇತುವೆಗೆ ಒಂದಷ್ಟು ಐಡಿಯಾ ಇದೆ ಅಂತ ಹೇಳಿದ್ರಿ, ಏನೆಲ್ಲ ಇರುತ್ತೆ ಅಂತೇಳಿ?
ಹೌದು ಹೌದು ಇದು ಒನ್ ಒನ್ ಸ್ಟಾಪ್ ಪ್ಲ್ಯಾಟ್ಫಾರ್ಮ್ ಇದು. ಆರ್ಟಿಸ್ಟ್ಗೆ, ಟೆಕ್ನಿಷಿಯನ್ಸ್ಗೆ, ಆಮೇಲೆ shooting, any anything related to shooting ಹೋಗಿ ಅಪ್ಲೋಡ್ ಮಾಡಿದ್ರೆ ಅಲ್ಲೇ ನೀವು instead of the middle man, ಈಗ ಮ್ಯಾನೇಜರ್ಸ್ ಮೂಲಕ ಹೋಗೋ ಬದಲು ಇಲ್ಲಿಗೆ ಬಂದ್ಬಿಟ್ಟು what you call information ಇರುತ್ತೆ.
ಏನಾದರೂ ಒಬ್ರು ರೈಟರ್ ಇದ್ದಾರೆ ಅಂದರೆ ಕತೆಗಳು ಆ, ಅಲ್ಲಿ ಅಪ್ರೋಚ್ ಮಾಡಿದ್ರು ಕೂಡ
ಹೌದು, ಅದನ್ನು ಅಪ್ಲೋಡ್ ಮಾಡ್ಬೋದು, ಹೌದು.
Ashwini madam.
ಅದು ಪಿ ಆರ್ ಕೆ ಕಡೆಯಿಂದನೇ ಆಗಿರುತ್ತಾ ಅಥವಾ ಬೇರೆ ಸಂಸ್ಥೆಗಳು ಕೂಡ ಅಪ್ರೋಚ್ ಮಾಡತ್ತಾರೆ?
ಬೇರೆ ಸಂಸ್ಥೆಗಳು ಯೂಸ್ ಮಾಡ್ಬೋದು, ಯೂಟಿಲೈಸ್ ಮಾಡ್ಬೋದು.
ಅಂದರೆ ಇಂಡಸ್ಟ್ರಿ ಎಲ್ಲ ಕಂಪನಿಗಳು, ಅಂದರೆ ಪ್ರೊಡಕ್ಷನ್ ಹೌಸ್ಗಳು ಇದ್ರ ಜೊತೆ ಸಾಥಾಗಿರುತ್ತೆ.
ಎಸ್, ಹೌದು ಹೌದು ಹೌದು, ಆಯ್ತು.
ನೈಸ್ ನೈಸ್.
ಇವಾಗ ಸದ್ಯಕ್ಕೆ ನಾವು we are keeping it specific to the cinema and small screen, but over the time we want to take it up to news also.
Ashwini madam.
Journalist ಜರ್ನಲಿಸಮ್ನೂ ಇದರಲ್ಲೇ ತರೋಣ ಅಂತ.
ನಾವೆಲ್ಲರೂ ಸೇರಿ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಯಾವ್ದು ಇರಲಿಲ್ಲ kannada ಇಂಡಸ್ಟ್ರಿಗೆ. ಅಂದರೆ ನಾನು ಹೇಳ್ತಿರೋ ಒಂದು ಲೈಟ್ ಬಾಯಿಂದ ಹಿಡಿದು ಫೈನಲ್ ಎಕ್ಸ್ಪೋರ್ಟ್ ಕೊಡೋ editor, actor, supporting actor, press, ಒಬ್ಬ ವೆಡ್ಡಿಂಗ್ ಫೋಟೋಗ್ರಾಫರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಒಂದು ಪ್ಲ್ಯಾಟ್ಫಾರ್ಮ್. ಫಾರ್ ಎಕ್ಸಾಂಪಲ್, ಇವಾಗ ನೀವು ಒಂದು ಪ್ರೊಡಕ್ಷನ್ ಹೌಸ್ ಹುಟ್ಟಾಕಿದ್ರೆ ನಿಮ್ಗೆ ಆಡಿಷನ್ ಮಾಡಬೇಕು ಅಂತ ಅಂದಾಗ ನೀವು ನಮ್ಮ ಆ್ಯಪ್ ಥ್ರೂ ನಿಮಗೆ ಬೇಕಾಗಿರೋ ಸ್ಪೆಸಿಫಿಕ್ ಆ್ಯಕ್ಟ್ರು ಈ ಹೈಟ್ ಬೇಕು, ನಮ್ಗೆ ಈ ಸ್ಟೇಜ್ ಬೇಕು, ಅಪ್ಲೈ ಮಾಡಿದ್ರೆ ಆಡಿಷನ್ಸಲ್ಲಿ ಅಷ್ಟು ಜನ ಯಾರು ರಿಜಿಸ್ಟರ್ ಆಗಿರ್ತಾರೆ ಅವರೆಲ್ರಿಗೂ ನೋಟಿಫಿಕೇಶನ್ ಹೋಗುತ್ತೆ. ಈಸಿಯರ್ ಆಯ್ತು, the entire process easier ಆಯ್ತು. ಇವಾಗ ಸುಮಾರು ಜನ ಬೆಂಗಳೂರಲ್ಲಿ ಶೂಟ್ ಮಾಡೋಕೆ ಬಂದಾಗ ಆ ಲೈಟ್ ಡಿಪಾರ್ಟ್ಮೆಂಟ್ ಎಲ್ಲಿ ಹುಡ್ಕೋದು, ಕ್ಯಾಮ್ರಾದವ್ರು ಎಲ್ಲಿ ಹುಡ್ಕೋದು ಅಂತೆಲ್ಲ ಹೋದಾಗ ಇದು ಅವ್ರಿಗೆ ಒಂದು ಕೈಯಲ್ಲಿ ಅಂಗೈಯಲ್ಲೆಲ್ಲ ಸಿಕ್ಕಂಗೆ ಆಗತ್ತೆ. ಅಂದರೆ ಮತ್ತೆ ಹೇಳ್ತಾ ಇದ್ದೀನಿ, ಇದೊಂದು ಡೆವಲಪಿಂಗ್ ಆ್ಯಪ್ ಥರ. It take its time. ಅಂದರೆ ತುಂಬ ಡೇಟಾ ಸಿಕ್ಕಂಗೇನೆ ಆವಾಗ ಇನ್ನೂ ಜಾಸ್ತಿ ಜಾಸ್ತಿ ಜನ ಸಿಕ್ಕಂಗೇನೆ ನಮ್ಮ ಅಂದರೆ ಪ್ರೊಫೈಲು ಅಲ್ಲೆಲ್ಲ ಆ್ಯಡ್ ಆದಾಗ ಆ ಡೇಟಾ ಬೇಸ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ.